Thirty three K V substation Jayadeva ಆವರಣದಲ್ಲೇ ಮಾಡೋಕ್ಕೆ ಹೇಳಿದ್ದೀನಿ ನಾನು. ಅದಾದರೆ ನಮ್ಮ ಜಯದೇವ ಮತ್ತು ಜಿಮ್ಸಿಗೆ ಅದು ಸಂಪೂರ್ಣ ಒಂದು ಇದಾಗ್ತದೆ. ಆಮೇಲೆ ನಮ್ಮ ಹತ್ರ ನೀವು ಇದು ಅರ್ಥ ಮಾಡ್ಕೊಂಡಿಲ್ಲ, ಕೋವಿಡಲ್ಲಿ ನಮ್ಮ ಜಿಮ್ಸ್ ಆಸ್ಪತ್ರೆನೇ ಯಾಕೆ ಸಸ್ಟೈನ್ ಆಯಿತು? Five hundred bed without any glitch, because ಅಡ್ವಾನ್ಸಾಗಿ ಪ್ಲ್ಯಾನ್ ಮಾಡಿದ್ವಿ ನಾವು. ಕೋವಿಡ್ಗಲ್ಲ, ನಾನು ಹಿಂದೆ ಸಚಿವನಾಗಿದ್ದಾಗ ಅಲ್ಲಿ ಬೇಕಾಗೋಕ್ಕಿಂತ ಕೆಪಾಸಿಟಿಗೆ ಅನುಗುಣವಾಗಿಯೇ ಅಲ್ಲಿ ಎರಡೆರಡು ಡಿ ಜಿ ಇಟ್ಟಿದ್ವಿ ನಾವು. ಹಾಗಾಗಿ ಅಲ್ಲಿ ಆಕ್ಸಿಜನ್ ಕೆಪಾಸಿಟಿ ಪ್ಲ್ಯಾಂಟಿಂದು ಬೇರೆ ಕಡೆ ಅಷ್ಟಿರಲ್ಲ, ಇಲ್ಲಿ ಡಬಲ್ ಮಾಡಿದ್ವಿ. ಯಾಕಂದರೆ ಇದು ದೊಡ್ಡ ಆಸ್ಪತ್ರೆ ಇದೆ, ಇದಕ್ಕಿನ್ನೂ ಗ್ರೋ ಆಗೋಕ್ಕೆ ಸ್ಕೋಪ್ ಇದೆ ಅಂತೇಳಿ ಮುಂದಾಲೋಚನೆಯಿಂದ ಮಾಡಿದ್ದೀವಿ. ನೋಡಿ, ನಮ್ಮ ಕಲಬುರಗಿಯಲ್ಲಿ ಇಷ್ಟೆಲ್ಲ ಫೆಸಿಲಿಟಿ ಏನು ಬರ್ತಾ ಇದೆಯಲ್ಲ, it's long term plan ಇದು.
ಇಲ್ಲ.
ಈಗ ನೀವು ಸಣ್ಣ ಪುಟ್ಟ ಈ ರೀತಿ ಆಗಿದ್ದಕ್ಕೆ ನೀವು ಇದೇ ಹೈಲೈಟ್ ಮಾಡಿ ಏನೋ ಅಲ್ಲಿ ಆಸ್ಪತ್ರೆಯಲ್ಲಿ ಸರಿ ಇಲ್ಲ ಅಂತ ದಯವಿಟ್ಟು ಮಾಡೋಕ್ಕೆ ಹೋಗ್ಬೇಡ್ರಿ.
ಇಲ್ಲ ಸರ್, ಸಣ್ಣ ಪುಟ್ಟ ಅಂತಿಲ್ಲ ಸರ್.
ಇಲ್ಲ, ಸರಿ ಇಲ್ಲ ಅಂತಲ್ಲ ಸರ್.
ಈಗ ಸ
ಸರ್, ಅಲ್ಲಿ ಆಗ್ಬೇಕಾಗಿರೋದು ಓನ್ಲಿ ಎಲೆಕ್ಟ್ರಿಸಿಟಿ ಲೋಡ್ ಅಲ್ಲ sir.
Only this is only a technical glitch.
ಇಲ್ಲ ಇಲ್ಲ sir, ಈ ಸಾಮಾನ್ಯ ವಾರ್ಡ್ನಾಗಾದ್ರೆ ಏನೋ ಹೆಚ್ಚು ಕಮ್ಮಿ ಆಗುತ್ತೆ.
ಇಲ್ಲ
I C U ward ಇಲ್ಲ ಸರ್.
I C U ಸಾಮಾನ್ಯ ವಾರ್ಡ್ದಾಗ ಆದ್ರೂ ಗೊತ್ತಾಗೋದಿಲ್ಲ, ಯಾಕಂದ್ರೆ ಅಲ್ಲಿ ಯಾವುದು ಎಲೆಕ್ಟ್ರಿಕಲ್ ಇದು ಇದು ಗೊತ್ತಾಗದೆ I C U.
ಆಲ್ಟರ್ನೇಟಿವ್. ಸ್ವಲ್ಪ.
ಹಾಗಾಗಿ ಅದು ಎಲೆಕ್ಟ್ರಿಕಲ್ ಗ್ಲಿಚಿಂದ ಆಗಿದೆ. ಟೆಕ್ನಿಕಲ್ ಇದು ಓವರ್ಲೋಡ್ ಆಗಿ ಪೆನಲ್ ಬೋರ್ಡ್ ರಿಪ್ಲೇಸ್ಮೆಂಟ್ ಮಾಡೋದಕ್ಕೆ ಈಗ ಕ್ರಮ ಕೈಗೊಂಡಿದ್ದೀವಿ.
ಸರ್, ಈಗ ಬರೀ ಎಲೆಕ್ಟ್ರಿಸಿಟಿ ಓವರ್ಲೋಡ್ ಅಲ್ಲ ಸರ್, ಜಿಮ್ಸ್ಗೆ ಎಲ್ಲವೂ ಓವರ್ಲೋಡ್ ಇದೆ ಸರ್. ಏನೇನು ಸೌಲಭ್ಯ ನೀವು ಇನ್ನೂ ಹೆಚ್ಚು ಕೊಡಬೇಕಾಗಿರೋಂಥ ಅವಶ್ಯಕತೆ ಕಂಡು ಬರ್ತಾ ಇದೆ.
ನೋಡಿ ನೋಡಿ ಏನು ಹೆಚ್ಚಿಗೆ ಕೊಡ್ಬೇಕು ಇನ್ನೂ ಹೇಳಿ. ಈಗ ಗುಲ್ಬರ್ಗಕ್ಕೆ ಏ
ಅಂದ್ರೆ ಜನರ ನಿರೀಕ್ಷೆ ಜಾಸ್ತಿ ಇದೆ ಅಂತ.
ಇಲ್ಲ, ಜಿಮ್ಸಿಗೆ ಸರ್, ಈಗ ನೀವು ಚೆನ್ನಾಗಿ ಮಾಡಿದಿರಿ ಅಂತ ನಾನು ಪೇಷಂಟ್ ಸಂಖ್ಯೆ ಜಾಸ್ತಿ ಬರ್ತಾ ಇದೆ ರೀ.
ನಿರೀಕ್ಷೆಗೆ ಮೀರಿ ನೋಡಿ, ನನಗೆ ನನಗನ್ಸಿದ ಮಟ್ಟಿಗೆ ಪೇಷಂಟ್ ಸಂಖ್ಯೆ ಯಾಕೆ ಜಾಸ್ತಿ ಆಗ್ತಾ ಇದೆ? ಯಾಕಂದರೆ ಅಲ್ಲಿ ಫೆಸಿಲಿಟಿ ಜಾಸ್ತಿ ಆಗ್ತಾ ಇದೆ.
ಹೌದು ಸರ್.
ನೀವು ಇದನ್ನು ಅರ್ಥ ಮಾಡ್ಕೊಳ್ಳಿ. ಈಗ ಪೇಷಂಟ್ಸ್ ಈಗ ನಮ್ಮ ಹತ್ರ ಬರ್ತಾ ಇದ್ದಾರೆ ಅಂದರೆ ಅಲ್ಲಿ ಫೆಸಿಲಿಟಿ ಜಾಸ್ತಿ ಆಗ್ತಾ ಇದೆ ಅಂತ ಬರ್ತಾ ಇದ್ದಾರೆ. ಹಾಗಾಗಿ ಅಲ್ಲಿ ನೋಡಿ, ಟ್ರಾಮಾ ಆ್ಯಡ್ ಆದಮೇಲೆ ಟ್ರಾಮಾ ಫೆಸಿಲಿಟಿ ಇಂಪ್ರೂವ್ ಆಗಿದೆ. ಈಗ ಸೂಪರ್ ಸ್ಪೆಷಾಲಿಟಿ ಆದಮೇಲೆ ಅದು ಇಂಪ್ರೂವ್ ಆಗ್ತದೆ. ಕ್ಯಾನ್ಸರ್ ಆಸ್ಪತ್ರೆ ಆಗ್ತಾ ಇದೆ ಈಗ. ಆಮೇಲೆ ಈಗ ನಿಮ್ಮ ಜಯದೇವ ಶಿಫ್ಟ್ ಆದಮೇಲೆ ಅದು ಇಂಪ್ರೂವ್ಮೆಂಟ್ ಆಗಿದೆ. ಹಾಗಾಗಿ ಇಲ್ಲಿ ನೋಡಿ, ನಮ್ಮ ಎಲ್ಲ ಆಸ್ಪತ್ರೆಗಳಿಗೆ ಹೊಸದಾಗಿ ಕೂಡ ನಾವೇನು ಪ್ಲ್ಯಾನ್ ಮಾಡಿದ್ದೀವಿ, ಅವೆಲ್ಲ ಭಾಳ ಮುಂದಾಲೋಚನೆಯಿಂದ ಮಾಡಿದ್ದಿದೆ.